ಧನ್ಯವಾದಗಳು ಸಭಾಪತಿಗಳೇ. ಚುಕ್ಕೆ ಗುರುತಿನ ಪ್ರಶ್ನೆ 945 ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಸಚಿವರಿಗೆ ಕೇಳಿದ್ದೇನೆ.
ಸಚಿವರು
ಮಾನ್ಯ ಸಭಾಪತಿಗಳ ಉತ್ತರವನ್ನು ಒದಗಿಸಲಾಗಿದೆ.
ಸಭಾಪತಿಗಳೇ, ಈ ಉತ್ತರದಲ್ಲಿ ನನಗೆ ಏನೂ ಸಮಾಧಾನ ಆಗಿಲ್ಲ. ನಾನು ಇದನ್ನು ಕಳೆದ ಅಧಿವೇಶನದಲ್ಲಿಯೂ ಕೇಳಿದ್ದೆ. ಇದನ್ನು ಸ್ವಲ್ಪ ಅಧಿಕಾರಿಗಳು ಆಚೆ ಈಚೆ ತಿರುಗಿಸಿ ಮತ್ತೆ ಅದನ್ನೇ ಜೆರಾಕ್ಸ್ ಕಾಪಿ ತೆಗೆದು ಕಟ್ ಆ್ಯಂಡ್ ಪೇಸ್ಟ್ ಮಾಡಿ ಕೊಟ್ಟಿದ್ದಾರೆ. ತಾವು ಅದನ್ನು ಹೇಳಿದ್ದೀರಿ. ನಾನೀಗ ಇದು ಏನು ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, 1994ರಲ್ಲಿ ಕೊಂಕಣಿ ಅಕಾಡೆಮಿ ಮಂಗಳೂರಿನಲ್ಲಿ ಪ್ರಾರಂಭ ಆಯಿತು. 26 ವರ್ಷ ಆಯಿತು, 25 ವರ್ಷ ಆಯಿತು. 25 ವರ್ಷದ ಒಂದು ಸಾಹಿತ್ಯ ಅಕಾಡೆಮಿಗೆ ಒಂದು ಕಟ್ಟಡವನ್ನು ಕಟ್ಟಿಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳುವಂಥದ್ದು ಬಹಳ ದುರದೃಷ್ಟಕರ. 2020ರಲ್ಲಿ 3 ಕೋಟಿ ರೂಪಾಯಿಯನ್ನು ಕೊಟ್ಟು ಬಿಲ್ಡಿಂಗ್ ಮಾಡಿ ಅಂತ ಹೇಳಿದಿರಿ. ಕೊಂಕಣಿ ಭಾಷೆ ಅಂದರೆ ಅದು ಬರೇ ಕ್ರೈಸ್ತರು ಮಾತ್ರ ಮಾತಾಡೋದಲ್ಲ, ಹಿಂದೂ, ಮುಸ್ಲಿಂ, ಕ್ರೈಸ್ತರು ಮೂರೂ ಸಮುದಾಯದವರು, ಕರ್ನಾಟಕ ರಾಜ್ಯದ 47 ಜನ ಸಮುದಾಯದವರು ಮಾತಾಡ್ತಾರೆ. ಜನಗಣತಿ ಪ್ರಕಾರ ಕರ್ನಾಟಕದಲ್ಲಿ 10 ಲಕ್ಷಕ್ಕೂ ಹೆಚ್ಚು ಮಂದಿ ಕೊಂಕಣಿ ಭಾಷೆ ಮಾತಾಡ್ತಾರೆ. ನಾರ್ತ್ ಕೆನರಾಕ್ಕೆ ಹೋದರೆ ಅಲ್ಲಿಯ ವ್ಯವಹಾರಿಕ ಭಾಷೆನೇ ಕೊಂಕಣಿ ಭಾಷೆ. ಗೋವಾಕ್ಕೆ ಹೋದರೆ ಅದು ಆ ದೇಶದ, ಆ ರಾಜ್ಯದ ರಾಜ್ಯ ಭಾಷೆ. ದೇಶದಲ್ಲಿ 22 ಭಾಷೆಗಳಲ್ಲಿ 8ನೇ ಪರಿಚ್ಛೇದದಲ್ಲಿ ಶೆಡ್ಯೂಲ್ ಭಾಷೆಯಾಗಿ ಇರ್ತಕ್ಕಂಥ ಕೊಂಕಣಿ ಭಾಷೆಗೆ 22, 25 ವರ್ಷಗಳಲ್ಲಿ ಒಂದು ಕಟ್ಟಡ ಕಟ್ಟಿಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ, ಬಹುಶಃ ದಕ್ಷಿಣ ಕರ್ನಾಟಕ ರಾಜ್ಯದ 16 ಜಿಲ್ಲೆಗಳಲ್ಲಿ ಕೊಂಕಣಿ ಭಾಷೆಯನ್ನ ಮಾತಾಡ್ತಾರೆ. ಅದು ಮುಸ್ಲಿಮರು, ಕ್ರಿಶ್ಚಿಯನ್ಸು, ಹಿಂದೂ ಎಲ್ಲರೂ ಕೊಂಕಣಿ ಭಾಷೆ ಮಾತಾಡ್ತಾರೆ. ತಾವು ಎಲ್ಲೇ ಒಂದು ಕಡೆ ಅದನ್ನ ನಿರ್ಲಕ್ಷ್ಯ ಮಾಡ್ತೀರಿ ಅಂತ ನಾನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ನೀವು ಕೊಟ್ಟಂತ 3 ಕೋಟಿ ರೂಪಾಯಿಯಲ್ಲಿ ಒಂದು ಬಿಲ್ಡಿಂಗ್ ರಚನೆ ಆಗಿದೆ ಸರ್. ಸಭಾಪತಿಗಳೇ, ಈ ಬಿಲ್ಡಿಂಗ್ ರಚನೆ ಹೇಗೆ ಆಗಿದೆ ಅಂದ್ರೆ, ಒಂದು ಸ್ಕೆಲ್ಟನ್ ಮಾಡಿ ಬಿಟ್ಟಿದ್ದಾರೆ. ಇದಕ್ಕೆ ಪ್ಲಾಸ್ಟರಿಂಗ್ ಇಲ್ಲ, ಎಲೆಕ್ಟ್ರಿಕಲ್ ಫಿಟ್ಟಿಂಗ್ಸ್ ಇಲ್ಲ, ಒಳಗಡೆ ಗಾರೆ ಆಗಲಿಲ್ಲ, ಏನೂ ಆಗಲಿಲ್ಲ. ಬಿಲ್ಡಿಂಗಿಗಿಂತಲೂ ದೊಡ್ಡ ಅದರ ಸೈಡ್ನಲ್ಲಿ ಬುಷ್ಗಳು ಬೆಳೆದಿದ್ದಾವೆ. ಈ ತರ ಸರ್ಕಾರದ ದುಡ್ಡು ಪೋಲ್ ಮಾಡ್ತೀರಿ 5 ವರ್ಷದಲ್ಲಿ. ಮತ್ತು 3 ಕೋಟಿ ಕೊಟ್ಟದ್ದು ಯಾರು? ಗಡಿನಾಡು ಪ್ರದೇಶ ಅಭಿವೃದ್ಧಿಯಿಂದ ಕೊಟ್ಟಿದ್ದೀರಿ. ಅದು 3 ಕೋಟಿ ಕೊಟ್ಟು 2 ಕೋಟಿ 69 ಲಕ್ಷದ ಕೆಲಸ ಆಗಿದೆ. ಇನ್ನು 31 ಲಕ್ಷ ರೂಪಾಯಿ ಬಾಕಿ ಇದೆ DC ಆಫೀಸಲ್ಲಿ, ಅದರಲ್ಲಿ ಮಾಡಿ ಅಂತ ಹೇಳ್ತೀರಿ. ಅವರು ಹೇಳ್ತಾರೆ ಇನ್ನು 3 ಕೋಟಿ ರೂಪಾಯಿ ಬೇಕು, ಇಲ್ದಿದ್ರೆ ಕೆಲಸ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇವತ್ತು ಮಹಾನಗರ ಪಾಲಿಕೆ ಒಂದು ಗೂಡಂಗಡಿಯಾಗಿ ಒಂದು ಅಂಗಡಿಯಲ್ಲಿ ನೀವು ಈ ಒಂದು ಅಕಾಡೆಮಿಯನ್ನು ನಡೆಸ್ತೀರಿ. ಇಷ್ಟು ಪ್ರೆಸ್ಟೀಜಿಯಸ್ ಅಕಾಡೆಮಿ. ಶಾಲೆಗಳಲ್ಲಿ ಮಕ್ಕಳು ಓದ್ತಾರೆ, ಕ್ರೈಸ್ತ ಮಕ್ಕಳು 6ರಿಂದ PUCವರೆಗೆ, 10ನೇವರೆಗೆ PUCಯಲ್ಲಿ ಓದ್ತಾರೆ.
ಏನು ಮಾಡ್ಬೇಕು ಹೇಳಿ, ಏನು ಮಾಡ್ಬೇಕು ಹೇಳಿ.
ಅವರಿಗೂ ಒಂದು ಅಕಾಡೆಮಿಗೆ ಒಂದು ಗೌರವ ಬೇಕಲ್ಲ ಸಭಾಪತಿಗಳೇ.
ರೈಟ್,
ಆ ಒಂದು ಗೌರವ ಬಿಲ್ಡಿಂಗ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ನಾನು ಏನು ಹೇಳಿ?
ಉತ್ತರ ಹೇಳಿ ಸಚಿವರು, ಉತ್ತರ ಹೇಳಿ, ನೀವು ಉತ್ತರ ಹೇಳಿ, ಅವ್ರು ಹೇಳೋದು ತಿಳ್ಕೊಳ್ಳಿ.
ಮಾನ್ಯ ಸಭಾಪತಿಗಳೇ, ನಮ್ಮ ಐವಾನ್ ಡಿಸೋಜ್ ಅವರು ಏನು ಕೊಂಕಣಿ ಭಾಷೆದ ಬಗ್ಗೆ ಸವಿಸ್ತರವಾದ ಉತ್ತರವನ್ನು ಕೊಟ್ಟಿದ್ದಿದ್ದು. ಆದರೂ ಅವರು ಇನ್ನೂ ನಾವು ಅವಾಗ ಎಸ್ಟಿಮೇಟ್ ಮಾಡಿದ್ದು 3 ಕೋಟಿ. 3 ಕೋಟಿಗೆ ಎಸ್ಟಿಮೇಟ್ ಮಾಡಿದರೆ 3 ಕೋಟಿ ದುಡ್ಡನ್ನು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾನ್ಯ ಸಭಾಪತಿಗಳು ಮಾಡಿದ್ವಿ. ಅದರಾಗ 2 ಕೋಟಿ 64 ಲಕ್ಷ ಖರ್ಚಾಗಿದೆ. ಖರ್ಚಾದ ಮೇಲೆ ಮಂಗಳೂರಲ್ಲಿ 2-3 ಭವನಗಳು ಇದೇ ರೀತಿ ಆಗ್ತಾ ಇದ್ದಾವೆ. ಫಸ್ಟ್ ಎಸ್ಟಿಮೇಟೇ ಬೇರೆ ಇರ್ತೈತೆ, ಅದಾದಮೇಲೆ ಮತ್ತೆ ಎಸ್ಟಿಮೇಟ್ ರಿವೈಸ್ ಎಸ್ಟಿಮೇಟ್ ಮಾಡಿ ಅದನ್ನು ಬಿಲ್ಡಿಂಗನ್ನು ದೊಡ್ಡದು ಮಾಡುವಂಥ ಕೆಲಸವನ್ನು ಮಾಡಿಬಿಡ್ತಾರೆ. ನಾವು ಎಷ್ಟು ದುಡ್ಡು ಕೊಟ್ಟಿರ್ತೀವಿ ಅದನ್ನು ಮಾಡೋದಿಲ್ಲ. ಈಗ ಉದಾಹರಣೆ, ಈಗ 3 ಕೋಟಿ ಕೊಟ್ಟಿದ್ವಿ, 3 ಕೋಟಿಗೆ 2-3 ಕೋಟಿ ದುಡ್ಡು ಬಿಡುಗಡೆ ಮಾಡಿದ್ವಿ, ಇನ್ನೂ 60 ಬ್ಯಾಲೆನ್ಸ್ ದುಡ್ಡು ಇದೆ, ಕನಿಷ್ಠ 40-45 ಲಕ್ಷ ಅಲ್ಲಿದೆ. ಅದಕ್ಕೆ ಈಗ ನಾನು DC ಅವರಿಗೆ ಹೇಳ್ತೀನಿ, ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ, ಎಷ್ಟು ದುಡ್ಡು ಉಳಿದಿದೆ, ಆ ದುಡ್ಡಿನ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಎಷ್ಟು ದುಡ್ಡು ಬೇಕಾಗುತ್ತೆ, ಆ ದುಡ್ಡನ್ನು ಎಷ್ಟು ಬೇಕಾಗುತ್ತೆ ಅದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ತರಿಸ್ಕೊಂಡು, ಅದು ಕೊಂಕಣಿ ಅಕಾಡೆಮಿ ಬಗ್ಗೆ ನಮಗೂ ಗೌರವ ಇದೆ. ಇದು ಅಷ್ಟೇ ಅಲ್ಲ ಮಾನ್ಯ ಸಭಾಪತಿಗಳೇ, ಈ ಬ್ಯಾರಿ ಭವನ ಅಲ್ಲೇ 3 ಫಸ್ಟಿಗೆ 6 ಕೋಟಿ ಮಾಡೋದು, ಈಗ ಮತ್ತೆ ಅದನ್ನು ರಿವೈಸ್ ಎಸ್ಟಿಮೇಟ್ 9 ಕೋಟಿ ಮಾಡೋದು, ಮತ್ತು ಅದಾದ ಮೇಲೆ ಹಬ್ಬಕ್ಕ ಭವನ 8 ಕೋಟಿ ಮಾಡೋದು, ಮತ್ತೆ ಅದಕ್ಕೆ ರಿವೈಸ್ ಎಸ್ಟಿಮೇಟ್ ಕೇಳೋದು. ಈ ರೀತಿ ಪ್ರತಿ ಸತೆ ಮಂಗಳೂರೊಳಗೆ ಇವೆರಡೂ ಭವನಕ್ಕೂ, ಇವು 3 ಭವನಕ್ಕೆ ಇದೇ ರೀತಿ ಆಗ್ತಾ ಇದೆ.
ಇದನ್ನ ಏನು ಮಾಡ್ತೀರಿ ಹೇಳ್ಬಿಡಿ.
ಅದಕ್ಕೆ ಈ ಸತೆ ನಾವು ಕೊಂಕಣಿ ಭವನದ ನನ್ನ ಅಧಿಕಾರಿಗಳ ಜೊತೆ ಅದನ್ನು ಚರ್ಚೆ ಮಾಡಿ ಏನು ಎಸ್ಟಿಮೇಟ್ ಆಗಿದೆ, ಎಷ್ಟೆಷ್ಟು ಅವಶ್ಯಕತೆ ಇದೆ, ಅದನ್ನು ಪೂರ್ಣ ಅನುದಾನವನ್ನು ಕೊಡುವಂಥ ಕೆಲಸವನ್ನು ಮಾಡಿ ಅದನ್ನು ಪೂರ್ಣ ಕೆಲಸವನ್ನು ಮುಗಿಸ್ತೀನಿ ಮಾನ್ಯ ಅಧ್ಯಕ್ಷ ಸಭಾಪತಿ.
ಧನ್ಯವಾದ. ಇನ್ನು ಅದರ ಜೊತೆ ಇನ್ನೊಂದು ಪ್ರಶ್ನೆ ಕೇಳಿದೆ ಸರ್. 6ರಿಂದ 10ನೇ ತರಗತಿಗೆ ಕೊಂಕಣಿ ಭಾಷೆ ತೃತೀಯ ಭಾಷೆ ಕಲೀಲಿಕ್ಕೆ ಶಾಲೆಗಳಲ್ಲಿ ಅವಕಾಶ ಇದೆ ಸರ್. PUC ಒಂದು ಬಿಟ್ಟು ಡಿಗ್ರಿಯಲ್ಲಿ ಇದೆ, PGಯಲ್ಲಿ ಇದೆ, ಕಂಟಿನ್ಯೂ ಎಜುಕೇಶನ್ ಇಲ್ಲ ಸರ್. ಹಾಗಾಗಿ ಕೊಂಕಣಿ ಭಾಷೆಯನ್ನು ತೃತೀಯ ಭಾಷೆಯಾಗಿ ಶಾಲೆಗಳಲ್ಲಿ ಕಲೀಲಿಕ್ಕೆ ಸಾಧ್ಯ ಆಗುವುದಿಲ್ಲ.
ಅದು ಶಿಕ್ಷಣ ಮಂತ್ರಿಗಳು ಮಾಡಬೇಕು ಅದನ್ನು. ಇವ್ರೇನು ಮಾಡ್ತಾರೆ?
PUCಯಲ್ಲಿ ಕೂಡ ಭಾಷೆ ಪ್ರಾರಂಭ ಮಾಡಿ ಅಂತ ಹೇಳ್ತಾ ಇದೆ.
ಸರ್ಕಾರದಿಲ್ಲ ನಮ್ದು,
ಶಿಕ್ಷಣ ಮಂತ್ರಿಗಳು ಮಾಡ್ಬೇಕು, ಇವ್ರೇನು ಮಾಡಕ್ಕೆ ಬರ್ತದೆ? ಇವರು ಕನ್ನಡ ಏನು ಕಲ್ತು ಶಿಕ್ಷಣ ಮಂತ್ರಿ
ಅದೇ ನಾನೇನು ಮಾಡೋದು
ಅಲ್ಲಿ ಇವರು ಏನಾದರೂ ದುಡ್ಡು ಕೊಡಬೇಕಲ್ಲ.
ಮಾಡಿ ಹೇಳಿ ಮತ್ತೆ ಹೇಳಿ.
ಮಾನ್ಯ ಸಭಾಪತಿಗಳೇ, ಅಲ್ಲಿ ಕೊಂಕಣಿಯಲ್ಲಿ 6ನೇ ತಾರೀಕಿಂದ 6ರಿಂದ 10ನೇ ತರಗತಿವರೆಗೂ 89 ವಿದ್ಯಾರ್ಥಿಗಳಿದ್ದಾರೆ.
ಅಲ್ಲಲ್ಲ, ನಿಮಗೆ ಅಧಿಕಾರ ಐತೇನ?
ಸರ್ಕಾರಿ ಶಾಲೆಗಳು ಅಲ್ಲಿಲ್ಲ, ಅಲ್ಲಿ ಇರೋದು ಅನುದಾನ ರಹಿತ ಪ್ರೈವೇಟ್ ಸ್ಕೂಲ್ಗಳು ಇದ್ದಾವೆ. ಪ್ರೈವೇಟ್ ಸ್ಕೂಲ್ಗಳು ಅವರಿಗೆ ಮಾಡ್ತೀನಿ ಅಂದರೆ ಅದು ಶಿಕ್ಷಣ ಇಲಾಖೆ ಪರ್ಮಿಷನ್ ತೊಗೊಂಡು ಮಾಡಲಿ, ಬಟ್ ಅದಕ್ಕೆ ನಾವು ನಮ್ಮ ಇಲಾಖೆಯಿಂದ ಅದನ್ನು ಯಾವುದನ್ನು ಪರಿಶೀಲನೆ ಮಾಡೋಕ್ಕಾಗಲ್ಲ ಮಾನ್ಯ ಅಧ್ಯಕ್ಷ.
ರವಿಕುಮಾರ್.